ಸಿದ್ದರಾಮಯ್ಯನವರು ತಮ್ಮ ನಿರ್ಧಾರವನ್ನ ಕೈಗೊಳ್ಳುವಂತಹ ಸ್ವಂತಿಕೆಯನ್ನ ಕಳೆದುಕೊಂಡಿದ್ದಾರಾ? ಯಾಕೋ ಬದಲಾಗ್ಬಿಟ್ರ ನಮ್ಮ ಡೇರಿಂಗ್ ಸಿಎಂ? ಆ ಸಂಸ್ಥೆಗೆ ನೀವು ಹೋಗ್ಬಾರ್ದಂತ ಹಿನ್ನೆಲೆ ಏನಿತ್ತು ಸ್ವಾಮಿ? ನೀವು ಪ್ರಗತಿಪರರ ಬೂಟಾಟಿಕೆಗೆ, ಡೋಂಗಿತನಕ್ಕೆ ಬಲಿಯಾಗ್ತಾ ಇದ್ದೀರಾ. ಅಲ್ಪಸಂಖ್ಯಾತರ ಕಾರ್ಯಕ್ರಮಕ್ಕೆ ಹೋಗ್ತೀರಾ ಅಂತ ಹೇಳಿದ್ರೆ ಈ ಕಾರ್ಯಕ್ರಮಕ್ಕೂ ನೀವು ಹೋಗ್ಬೇಕು. ಅದು ಸಮಾಜದ್ರೋಹಿ ಸಂಸ್ಥೆನಾ ಅಥವಾ ನಿಮ್ಮ ರಾಜಕೀಯ ವಿರೋಧಿ ಸಂಸ್ಥೆನಾ? ನಿಮ್ಮ ಒಪ್ಪಿಗೆನೇ ಇಲ್ಲದೆ ಆಹ್ವಾನ ಪತ್ರಿಕೆಯಲ್ಲಿ ನಿಮ್ಮ ಹೆಸರನ್ನ ಹಾಕ್ಸಿದ್ರಾ? ನಮಸ್ಕಾರ ವೀಕ್ಷಕರೇ, ಡಿಯರ್ ಸಿದ್ದರಾಮಯ್ಯನವರೇ, ನನಗ್ ನಿಮ್ ಬಗ್ಗೆ ತುಂಬಾ ಪಾಪ ಅಂತ ಅನ್ನಿಸ್ತಾ ಇದೆ. ನಮ್ ಸಿಎಂ ಬದಲಾಗ್ಬಿಟ್ರಾ ಅನ್ನೋ ಪ್ರಶ್ನೆ ನನ್ನನ್ನ ಕಾಡ್ತಾ ಇದೆ. ನಾನು ತುಂಬಾ ಕಾಳಜಿಯಿಂದ ಈ ಮಾತನ್ನ ಕೇಳ್ತಾ ಇದ್ದೀನಿ. ಸಿಎಂ ಸಿದ್ದರಾಮಯ್ಯನವರು ತಮ್ಮ ನಿರ್ಧಾರವನ್ನ ತಾವೇ ಕೈಗೊಳ್ಳುವಂತಹ ಸ್ವಂತಿಕೆಯನ್ನ, ಶಕ್ತಿಯನ್ನ ಕಳೆದುಕೊಂಡ್ರಾ ಅಂತ ನಾನು ಈ ರೀತಿ ಪ್ರಶ್ನೆ ಕೇಳೋದಕ್ಕೂ ಕಾಳಜಿ ವ್ಯಕ್ತಪಡಿಸೋದಕ್ಕೂ ಒಂದು ಕಾರಣ ಇದೆ. ಮೊನ್ನೆ ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶವನ್ನ ನಡೆಸ್ತೀನಿ ಅಂತ ಘೋಷಣೆ ಮಾಡಿದ್ರಿ. ಆದ್ರೆ ಪಕ್ಷದಲ್ಲಿ ಅದೇನಾಯ್ತೋ ಗೊತ್ತಿಲ್ಲ, ತಕ್ಷಣಕ್ಕೆ DKಶಿ ಅವರು ಬಂದ್ರು, ನನ್ನ ನೇತೃತ್ವದಲ್ಲೇ ಈ ಸ್ವಾಭಿಮಾನಿ ಸಮಾವೇಶ ನಡೆಯುತ್ತೆ ಅಂತ ಹೇಳಿ ಇಡೀ ಸಮಾವೇಶವನ್ನ ಅವರು ಹೈಜಾಕ್ ಮಾಡಿದ್ರು. ನೀವು ಕೂಡ ಬಂದು ಇದು ಕೆಪಿಸಿಸಿ ಅಡಿಯಲ್ಲೇ ಈ ಒಂದು ಸಮಾವೇಶ ನಡೆಯುತ್ತೆ ಅಂತ ಹೇಳಿ ಹೇಳಿಕೆಯನ್ನ ಕೊಡುವಂತಹ ಒಂದು ಅನಿವಾರ್ಯತೆ ನಿಮ್ಗೆ ಎದುರಾಯ್ತು. ನಿರ್ಧಾರವನ್ನ ಕೈಗೊಂಡ್ರಿ, ಹಿಂದೆ ಸರಿದ್ರಿ. ಅದು ಬಿಡಿ, ಅದು ಪೊಲಿಟಿಕಲ್ ಪ್ರೋಗ್ರಾಮ್, ಪಾರ್ಟಿ ಕಂಪಲ್ಷನ್ ಇರುತ್ತೆ, I can understand. ನೀವು ಪಾರ್ಟಿಯ ರೂಲ್ಸ್ ಏನಿರುತ್ತೆ ಆ ನಿರ್ಧಾರಕ್ಕೆ ನೀವು ಬದ್ಧರಾಗಿರ್ಬೇಕಾಗುತ್ತೆ, ಬಾಗಬೇಕಾಗುತ್ತೆ, ಬಳುಕಬೇಕಾಗುತ್ತೆ. ಅಲ್ಲಿ ನೀವು ಕಾಂಪ್ರಮೈಸ್ ಮಾಡ್ಕೊಂಡ್ರಿ ಅಂತ ನಾನು ಹೇಳಲ್ಲ. ಆದ್ರೆ ನೀವೇ ವೈಯಕ್ತಿಕವಾಗಿ ತೆಗೆದುಕೊಂಡಂತಹ ನಿರ್ಧಾರವನ್ನ ಬೇರೆಯವರ ಒತ್ತಡಕ್ಕೆ ಮಣಿದು ಅದನ್ನ ಬದಲಾಯಿಸುವಂತಹ ಪರಿಸ್ಥಿತಿಗೆ ನೀವು ಬಂದು ಬಿಟ್ರಾ, ಅಷ್ಟೊಂದು ಸ್ವಂತಕ್ಕೆ ನೀವು ಕಳ್ಕೊಂಡ್ಬಿಟ್ರಾ ಅನ್ನೋದು ನನ್ನ ಪ್ರಶ್ನೆ. ತುಂಬಾ ಹಿಂದೆ ಪತ್ರಕರ್ತ ವಿಶ್ವೇಶ್ವರ್ ಭಟ್ ಅವರು ತಮ್ಮ ಒಂದು ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ನಿಮ್ಮನ್ನ ಆಹ್ವಾನಿಸಿದ್ರು. ನೀವು ಹೋಗ್ಬೇಕಾಗಿತ್ತು, ನೀವು ಬರ್ತೀನಿ ಅಂತಾನೂ ಕೂಡ ಆಶ್ವಾಸನೆಯನ್ನ ಕೊಟ್ಟಿದ್ರಿ. ಸೊ ಇದೇ ಕಾರಣಕ್ಕಾಗಿ ವಿಶ್ವೇಶ್ವರ್ ಭಟ್ ಕೂಡ ನೀವು ಬರ್ತೀರಾ ಅಂತ ಹೇಳಿ ಪ್ರಕಟ ಕೂಡ ಮಾಡಿದ್ರು. ನಿಮ್ಮ ಹಿತೈಷಿಗಳ ವಲಯ ಅಂತ ಹೇಳಿಕೊಂಡಂತಹ ಒಂದು ವಲಯ ಇದೆಯಲ್ಲ, ಅವರು ನಿಮ್ಮ ಆಪ್ತರೋ ಹಿತೈಷಿಗಳೋ ನನ್ಗೆ ಗೊತ್ತಿಲ್ಲ. ಆದ್ರೆ ಆ ವಲಯದ ಜನ ಗುಲ್ಲೆಬ್ಬಿಸ್ಬಿಟ್ರಲ್ಲ, ನಿಮ್ಮ ಸಿದ್ಧಾಂತಕ್ಕೂ ಭಟ್ಟರ ಸಿದ್ಧಾಂತಕ್ಕೂ ಕೂಡ ಹೊಂದಾಣಿಕೆಯಾಗೋದಿಲ್ಲ, ತದ್ವಿರುದ್ಧ ಅಂತ ಹೇಳಿ ಹಂಗೆ ಹಿಂಗೆ ಅಂತ ಯಾವ ಮಟ್ಟಿಗೆ ಸದ್ದು ಗದ್ದಲ ಎಬ್ಬಿಸ್ಬಿಟ್ರು ಅಂತ ಅಂದ್ರೆ ನೀವು ಕೊನೆಗೂ ಕೂಡ ಆ ಕಾರ್ಯಕ್ರಮಕ್ಕೆ ಹೋಗ್ಲೇ ಇಲ್ಲ. ಅದು ಬಿಡಿ, ಪತ್ರಕರ್ತರು ಕರೆದಿರುವಂತಹ ಕಾರ್ಯಕ್ರಮ ವೈಯಕ್ತಿಕ ಕಾರ್ಯಕ್ರಮ, ಒಬ್ಬ ಸಿಎಂ ಆಗಿ ನಾನು ಅಲ್ಲಿ ಹೋಗೋದು ಸರಿ ಅಲ್ವೇನೋ ಅನ್ನೋ ಕಾರಣಕ್ಕೆ ನೀವು ಬಿಟ್ಬಿಟ್ರಿ, ಅದನ್ನ ಅಲ್ಲಿ ಬಿಡೋಣ. ಈಗ ಭಾರತ ವಿಕಾಸ ಸಂಗಮ ಅನ್ನೋ ಸಂಸ್ಥೆ ನಿಮ್ಮನ್ನ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದೆ. ಮೊದಲು ನೀವು ಒಪ್ಕೊಂಡಿರಬಹುದು, ಒಪ್ಕೊಂಡಿರ್ತಾರೆ, ಯಾಕಂದ್ರೆ ನೀವು ಒಪ್ಕೊಂಡ ಮೇಲೆ ಅವ್ರ ಹೆಸರು ಪ್ರಿಂಟ್ ಹಾಕ್ಸಿದ್ದಾರೆ, ಅದನ್ನ ಪ್ರಕಟ ಕೂಡ ಮಾಡಿದ್ದಾರೆ. ಅದು ತುಂಬಾ ದೊಡ್ಡ ಮಟ್ಟದ ಕಾರ್ಯಕ್ರಮ. ಆ ಕಾರ್ಯಕ್ರಮ ಏನು ಅನ್ನೋದನ್ನ ನಾನು ನಿಮ್ಗೆ ಬ್ರೀಫ್ ಆಗಿ ಹೇಳ್ಬಿಡ್ತೀನಿ. ಇದು ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಮಹೋತ್ಸವ 50 ವರ್ಷದ ಕಾರ್ಯಕ್ರಮ ಮಾಡ್ತಿದ್ದಾರೆ. ಕಲಬುರಗಿಯ ಸೇಡಂನಲ್ಲಿ ಈ ಶಿಕ್ಷಣ ಸಂಸ್ಥೆ ಇದೆ, ಅಲ್ಲಿ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಜನವರಿ 29ರಿಂದ ಫೆಬ್ರವರಿ 6ರವರೆಗೆ ಈ ಕಾರ್ಯಕ್ರಮ ಇರಲಿದೆ. ಭಾರತ ವಿಕಾಸ ಸಂಗಮ ಸಂಸ್ಥೆಯ ಸಹಯೋಗದಲ್ಲಿ ಭಾರತೀಯ ಸಂಸ್ಕೃತಿ ಉತ್ಸವ 7 ಕಾರ್ಯಕ್ರಮ ನಡೆಯಲಿದೆ. ಉದ್ಘಾಟನಾ ಸಮಾರಂಭದಲ್ಲಿ ಸಿಎಂ ಭಾಗಿಯಾಗಲಿದ್ದಾರೆ ಅಂತ ಹೇಳಿ ಇನ್ವಿಟೇಷನ್ ಕಾರ್ಡ್ನಲ್ಲಿ ಪ್ರಿಂಟ್ ಆಗಿದೆ. ಇನ್ನು ಶೋಭಾಯಾತ್ರೆಯಲ್ಲಿ ಕರ್ನಾಟಕದ ಮಂತ್ರಿಗಳು, ಮಹಾರಾಷ್ಟ್ರದ ಮಂತ್ರಿಗಳು ಭಾಗಿಯಾಗಲಿದ್ದಾರೆ. ಹಾಗೆ ತೆಲಂಗಾಣ ಸರ್ಕಾರದ ಅಧಿಕಾರಿಗಳು, ಇಸ್ರೋ ಅಧ್ಯಕ್ಷರು, ಕೇಂದ್ರ ಸರ್ಕಾರದ ಸಂಸ್ಥೆಗಳ ಮುಖ್ಯಸ್ಥರು ಸೇರಿದಂತೆ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳ ಪ್ರತಿನಿಧಿಗಳು ಕೂಡ ಭಾಗಿಯಾಗಲಿದ್ದಾರೆ ಅಂತ ಆಹ್ವಾನ ಪತ್ರಿಕೆಯಲ್ಲಿದೆ. ಈ ಕಾರ್ಯಕ್ರಮದ ಪಟ್ಟಿ ಹೊರಗೆ ಬರ್ತಿದ್ದ ಹಾಗೆ ಆ ಒಂದು ಇನ್ವಿಟೇಷನ್ ಕಾರ್ಡ್ನಲ್ಲಿ ನಿಮ್ಮ ಹೆಸರನ್ನ ನೋಡ್ತಿದ್ದ ಹಾಗೆ ನಿಮ್ಮ ಆಪ್ತ ಬಳಗ ಅಥವಾ ಹಿತೈಷಿಗಳು ಅಂತ ಏನ್ ಹೇಳ್ತೀರಲ್ವಾ, ಅವರ ಕಣ್ಣು ಕೆಂಪಗಾಯ್ತು. ನಿಮ್ಮ ಈ ಬಳಗ ಇದೆಯಲ್ಲ ಬಳಗ, ಅವರು ನಿಮ್ಮ ಹಿತವನ್ನ ಕಾಪಾಡ್ತಿದ್ದೀವಿ ಅನ್ನೋ ಅರ್ಥದಲ್ಲಿ ನಿಮ್ಮ ಮೇಲೆ ಒತ್ತಡ ತಂದ್ರು. ಮತ್ತೆ ಸಿಎಂ ಈ ರೀತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಬಾರ್ದು ಅಂತ ಹೇಳಿ ಗೊಲ್ಲೆಬ್ಬಿಸ್ಬಿಟ್ರು. ಇನ್ನು ಸಿಎಂ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಚಿಂತಕ ಶಿವಸುಂದರ್ ಏನ್ ಹೇಳ್ತಾರೆ ಗೊತ್ತಾ? ಈ ಭಾರತೀಯ ಸಂಸ್ಕೃತಿ ಉತ್ಸವ 7 ಎಂಬ ಕಾರ್ಯಕ್ರಮ ಅಮೂಲಾಗ್ರವಾದ ಸಂಘಿ ಹಿಂದುತ್ವದ ಉತ್ಸವ ಕಾರ್ಯಕ್ರಮವಾಗಿದೆ. ಭಾರತೀಯ ಎಂದರೆ ಹಿಂದೂ, ಅದರಲ್ಲೂ ಹಿಂದೂ ಬ್ರಾಹ್ಮಣೀಯ ಸಂಸ್ಕೃತಿ ಎಂಬ RSSನ ಸಿದ್ಧಾಂತವನ್ನ ಪ್ರಚಾರ ಮಾಡುವುದೇ ಈ ಸಮಾವೇಶದ ಉದ್ದೇಶ. ಹಿಂದೂ ಎನ್ನುವ ಈ ಸಂವಿಧಾನ ವಿರೋಧಿ ಮೌಲ್ಯಗಳ ಸಮಾವೇಶವನ್ನ ಸಿಎಂ ಉದ್ಘಾಟಿಸಬಾರದು ಅಂತಾನೆ ಸಿಎಂಗೆನೆ ಆರ್ಡರ್ ಮಾಡೋ ರೀತಿಯಲ್ಲಿ ಹೇಳಿದ್ರು ಶಿವಸುಂದರ. ಮೊದಲು ಇವ್ರನ್ನ ಬುದ್ಧಿಜೀವಿಗಳು ಅಂತ ಹೇಳ್ತಿದ್ರು, ಆದ್ರೆ ಇತ್ತೀಚೆಗೆ ಇವರೆಲ್ಲರೂ ಕೂಡ ಪ್ರಾಯೋಜಿತ ಚಿಂತಕರು ಆಗ್ಬಿಟ್ಟಿದ್ದಾರೆ ಬಿಡಿ. ಹೀಗೆ ಹೇಳಿದ್ದೆ ತಡ, ಮೊದಲು ಈ ಕಾರ್ಯಕ್ರಮಕ್ಕೆ ನಾನು ಅಟೆಂಡ್ ಆಗ್ತೀನಿ ಅಂತ ಹೇಳ್ದವರು ನಂತರ ಯೂ ಟರ್ನ್ ಹೊಡೆದು ಟ್ವೀಟ್ ಮಾಡ್ತೀರಾ. ಏನಂತ ಟ್ವೀಟ್ ಮಾಡಿದ್ರಿ ನೀವು? ಭಾರತ ವಿಕಾಸ ಸಂಗಮ ಸಂಸ್ಥೆಯವರು ಆಯೋಜಿಸಿರುವ ಭಾರತೀಯ ಸಂಸ್ಕೃತಿ ಉತ್ಸವ ಉದ್ಘಾಟನೆಯ ಆಮಂತ್ರಣ ಪತ್ರಿಕೆಯಲ್ಲಿ ನನ್ನ ಹೆಸರು ಮುದ್ರಣವಾಗಿರುವುದನ್ನ ಗಮನಿಸಿದ್ದೇನೆ. ಈ ಬಗ್ಗೆ ನನಗೆ ಅಧಿಕೃತ ಆಹ್ವಾನ ಬಂದಿಲ್ಲ. ಈ ಕಾರ್ಯಕ್ರಮವನ್ನು ಆಯೋಜಿಸಿರುವ ಸಂಸ್ಥೆಯ ಹಿನ್ನೆಲೆ ವಿವರ ಪರಿಶೀಲಿಸಿದ ನಂತರ ಅದರಲ್ಲಿ ಭಾಗವಹಿಸದಿರಲು ತೀರ್ಮಾನಿಸಿದ್ದೇನೆ ಅಂತ ಟ್ವೀಟ್ ಮಾಡಿದ್ರಿ. ಸಿದ್ದರಾಮಯ್ಯನವರೇ, ನಿಮ್ಗೆ ಇಲ್ಲಿ ಎರಡು ಪ್ರಶ್ನೆಗಳಿವೆ. ಒಂದು, ರಾಜ್ಯದ ಸಿಎಂನ ಒಂದು ಪ್ರತಿಷ್ಠಿತ ಸಂಸ್ಥೆ ತನ್ನ ಆಹ್ವಾನದ ಪತ್ರಿಕೆಯಲ್ಲಿ ಅವರ ಹೆಸರನ್ನ ಹಾಕುತ್ತೆ ಅಂತ ಹೇಳಿದ್ರೆ ಅದು ನಿಮ್ಮ ಒಪ್ಪಿಗೆ ಇಲ್ಲದೆ ಸಾಧ್ಯನಾ? ಆ ರೀತಿ ಧಾರ್ಷ್ಟ್ಯವನ್ನ ಯಾವುದಾದ್ರೂ ಸಂಸ್ಥೆ ತೋರಿಸಬಹುದಾ? ಒಬ್ಬ ಮುಖ್ಯಮಂತ್ರಿಯನ್ನ ನೀವು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತೀರಾ ಅಂತ ಅಂದ್ರೆ ಅಲ್ಲಿ ತುಂಬಾ ಪ್ರೋಟೋಕಾಲ್ಸ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಮುಖ್ಯಮಂತ್ರಿಯನ್ನ ನೀವು ಅಷ್ಟೊಂದು ಸುಲಭವಾಗಿ ಹೋಗಿ ಮೀಟ್ ಆಗೋದಕ್ಕೆ ಸಾಧ್ಯ ಇಲ್ಲ. ನೀವು ಅಲ್ಲಿ ಫಸ್ಟ್ ಆಫ್ ಆಲ್ ಮೊದಲನೇದಾಗಿ ಸಿಎಂ ಅವರ ಅಪಾಯಿಂಟ್ಮೆಂಟ್ ಅನ್ನ ತಗೋಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಅವ್ರನ್ನ ಆಹ್ವಾನ ಮಾಡ್ತೀವಿ ಅಂತ ಹೇಳಿದ್ರೆ ಮೊದಲನೇದಾಗಿ ಅವರ ಮಾತುಕತೆಯನ್ನ ಆಡೋದಕ್ಕೆ ಅವ್ರ ಜೊತೆ ಅಪಾಯಿಂಟ್ಮೆಂಟ್ ತಗೋಬೇಕು. ಅಪಾಯಿಂಟ್ಮೆಂಟ್ ತಗೊಂಡ ನಂತರ ಮಾತಾಡೋದು ಕುತ್ಕೋತೀರಾ. ಈ ಒಂದು ಡೇಟ್ಗೆ ನಾವು ಕಾರ್ಯಕ್ರಮ ಇದೆ, ನಿಮ್ಮ ಶೆಡ್ಯೂಲ್ ಹೇಗಿದೆ ಅಂತ ಕೇಳ್ತೀರಾ. ಅವತ್ತು ಒಂದ್ ವೇಳೆ ಶೆಡ್ಯೂಲ್ ಫ್ರೀ ಆಗಿದ್ರೆ ಅಥವಾ ಇಂತಹ ಒಂದು ಸಮಯದಲ್ಲಿ ನಾನು ಫ್ರೀ ಆಗಿದ್ದೀನಿ ಅಂತ ಮುಖ್ಯಮಂತ್ರಿಯವರು ಹೇಳ್ತಾರೆ. ಅದನ್ನ ಅವರ ಸೆಕ್ರೆಟರಿಗಳು ನೋಟ್ ಮಾಡ್ಕೊಂತಾರೆ. ಅವರು ಹ್ಞೂ ಅಂತ ಹೇಳಿದ ತಕ್ಷಣ ಇವರು ಕೂಡ ಆ ಡೇಟನ್ನ ನೋಟ್ ಮಾಡ್ಕೊಂಡು ನಂತರ ಆಹ್ವಾನ ಪತ್ರಿಕೆಯಲ್ಲಿ ಸಿಎಂ ಹೆಸರನ್ನ ಪ್ರಿಂಟ್ ಮಾಡ್ತಾರೆ. ಇದು ಅಷ್ಟೊಂದು ಈಸಿ ಅಲ್ಲ, ಅವ್ರಿಗೆ ಅನ್ಸ್ಬಿಡ್ತು ಅಂತ ಹೇಳಿ ಪ್ರಿಂಟ್ ಮಾಡೋದಕ್ಕೆ ಸಾಧ್ಯ ಅಲ್ಲ. ಎಲ್ಲಾ ಪ್ರೋಟೋಕಾಲ್ನ ಫಾಲೋ ಮಾಡಿ ಸಿಎಂ ಒಪ್ಪಿಗೆ ಕೊಟ್ಟ ನಂತರವೇ ಅವರು ತಮ್ಮ ಒಂದು ಇನ್ವಿಟೇಷನ್ ಕಾರ್ಡ್ನಲ್ಲಿ ಅವರ ಹೆಸರನ್ನ ಪ್ರಿಂಟ್ ಮಾಡಿರ್ತಾರೆ. ಇನ್ನು ಪ್ರಿಯಾಂಕ್ ಖರ್ಗೆ ಅವರು ಕಲಬುರಗಿ ಭಾಗದ ನಾಯಕರು, ಅವ್ರ ಒಪ್ಪಿಗೆ ಇಲ್ಲದೆ ಹೆಸರನ್ನ ಹಾಕಕ್ ಸಾಧ್ಯನಾ ಒಬ್ರು ಸಚಿವರ ಹೆಸರನ್ನ?
ಇಲ್ಲೇನೋ ತಪ್ಪಿದೆ ಅಂತ ಅನ್ನಿಸ್ತಾ ಇಲ್ವಾ? ನಾವು let me come to about your decision. ನೀವೇನ್ ಹೇಳ್ತೀರಾ? ಆ ಸಂಸ್ಥೆಯ ಹಿನ್ನೆಲೆಯನ್ನ ಪರಿಶೀಲಿಸಿ ನಾನು ಕಾರ್ಯಕ್ರಮಕ್ಕೆ ಹೋಗ್ಬಾರ್ದು ಅಂತ ತೀರ್ಮಾನವನ್ನ ಕೈಗೊಂಡಿದ್ದೀನಿ ಅಂತ. ಏನು ಸಂಸ್ಥೆ, ಯಾವ ಸಂಸ್ಥೆ, ಏನ್ ಹಿನ್ನೆಲೆ ಅದರದ್ದು? ಅದು ಹಾದಿಲಿ ಬೀದಿಲಿ ಹೋಗೋ ಕಾಂಜಿ ಪಿಂಜಿ ಸಂಸ್ಥೆ ಅಲ್ಲ, ದಶಕಗಳಿಂದಲೂ ಕೂಡ ಕಾರ್ಯವನ್ನ ಮಾಡ್ಕೊಂಡು ಬಂದಿರುವಂತಹ ಸಂಸ್ಥೆ, ಸಾಮಾಜಿಕ ಕಳಕಳಿ ಇರುವಂತಹ ಸಂಸ್ಥೆ. ಸೊ ಈ ಸಂಸ್ಥೆ ಬಗ್ಗೆ ಯಾರಿಗ್ ಗೊತ್ತಿಲ್ಲ? ನಿಮಗ್ ಗೊತ್ತಿಲ್ಲ ಅಂದ್ರೂ ಕೂಡ ಬ್ರೀಫ್ ಆಗಿ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಭಾರತೀಯ ವಿಕಾಸ ಸಂಗಮ. ಭಾರತ ವಿಕಾಸ ಸಂಗಮ ಸಮಾಜ ಪ್ರಕೃತಿ ಮಾತೆಯ ನಡುವೆ ಸಂಬಂಧ ಬೆಸೆಯುವ ಸಂಸ್ಥೆ. ಶಿಕ್ಷಣ, ಆರೋಗ್ಯ, ಪರಿಸರ, ಕೃಷಿ, ಮಹಿಳಾ ಸಬಲೀಕರಣದಂಥ ವಿಭಿನ್ನವಾದ ಕ್ಷೇತ್ರಗಳಲ್ಲಿ ಶ್ರೀ ಸಾಮಾನ್ಯನ ವಿಕಾಸಕ್ಕಾಗಿ ಕಾರ್ಯವನ್ನ ನಿರ್ವಹಿಸುತ್ತೆ. ಗ್ರಾಮಗಳ ಸಬಲೀಕರಣದಲ್ಲಿ ಇದು ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಈ ಸಂಸ್ಥೆ ಹಿಂದೂ ಕೂಡ ಹಲವು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದೆ. ಆಗ ಯಾರು ವಿರೋಧಿಸಿರ್ಲಿಲ್ಲ, ಪಕ್ಷಾತೀತವಾಗಿ ಪಾಲ್ಗೊಂಡಿದ್ರು. ಈಗಲೂ ಕೂಡ ಇದು ಸಾಮಾಜಿಕ ಕಾರ್ಯಕ್ರಮವನ್ನೇ ಮಾಡ್ತಾ ಇದೆ. ಪ್ರತಿಯೊಂದು ದಿನವೂ ಕೂಡ ಒಬ್ಬೊಬ್ಬರಿಗೆ ಸಂಬಂಧಿಸಿದಂತೆ ಬಾಲಕರಿಗೆ, ಮಕ್ಕಳಿಗೆ, ಮಹಿಳೆಯರಿಗೆ, ಯುವಕರಿಗೆ ಸಂಬಂಧಿಸಿದ ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಇದೆ. ಹಾಗೇನೆ 1 ಲಕ್ಷ ಮಕ್ಕಳಿಗೆ ಕೈತುತ್ತು ನೀಡುವಂತ ಒಂದು ಕಾರ್ಯಕ್ರಮವನ್ನು ಕೂಡ ಇದು ನಡೆಸ್ತಾ ಇದೆ. ಇದ್ರಲ್ಲಿ ಎಲ್ಲಿ ನಿಮ್ಗೆ ಸಮಾಜ ವಿರೋಧಿ ಕಂಡು ಬರ್ತಾ ಇದೆ? ಹಿನ್ನೆಲೆ ಹಿನ್ನೆಲೆ ಅಂತ ಮಾತಾಡ್ತಿದ್ದೀರಲ್ಲ, ಇದು ಒಂದು ಸಾಮರಸ್ಯವನ್ನ ಬೆಸೆಯುವಂತಹ ಕಾರ್ಯಕ್ರಮ ಅಂತ ನನ್ಗನ್ಸ್ತಾ ಇದೆ. ಅವರೊಂದು ಕಾರ್ಯಕ್ರಮದ ಒಂದು ರೂಪುರೇಷೆಯನ್ನ ನೋಡ್ತಾ ಹೋದ್ರೆ ಇದೇನ್ ಸಮಾಜ ವಿರೋಧಿ ಸಂಸ್ಥೆನಾ, ಸಮಾಜ ವಿರೋಧಿ ಚಟುವಟಿಕೆಯಲ್ಲಿ ಪಾಲ್ಗೊಂಡಿರುವಂತಹ ಸಂಸ್ಥೆನಾ, ಅಥವಾ ನಿಮ್ಮ ರಾಜಕೀಯ ವಿರೋಧಿ ಸಂಘಟನೆನಾ? ಇದ್ಯಾವುದು ಅಲ್ಲ ಅಂತ ಅಂದ್ರೆ ನಿಮ್ಗೆ ಈ ಒಂದು ಸಂಸ್ಥೆ ನಡೆಸಿರುವಂತಹ ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ನಿಮ್ಗೆ ಪ್ರಾಬ್ಲಮ್ ಏನು? ಈ ಸಂಸ್ಥೆ ಹಿನ್ನೆಲೆ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ನಮಗೂ ತಿಳಿಸಿ ಸರ್, ನಾವು ಸ್ವಲ್ಪ ತಿಳ್ಕೊಂತೀವಿ. ಸಿದ್ದರಾಮಯ್ಯನವರೇ, ನೀವು ಈ ರಾಜ್ಯದ ಮುಖ್ಯಮಂತ್ರಿಗಳು, ಸರ್ವಧರ್ಮಕ್ಕೂ ಎಲ್ಲಾ ಮತಗಳಿಗೂ ಎಲ್ಲಾ ಜನಾಂಗದವರಿಗೂ ಸಲ್ಲುವಂತಹ CM ನೀವು. ನನಗೆ ಬೇರೆ CM, ಅವ್ರಿಗೆ ಬೇರೆ CM ಅಂತ ಇಲ್ಲ, ಇಡೀ ರಾಜ್ಯಕ್ಕೆ ನೀವು ಒಬ್ಬರೇ CM. Fine, ನೀವು ಈ ಕಾರ್ಯಕ್ರಮಕ್ಕೆ ಹೋಗಲ್ಲ ಅಂತ ಹೇಳಿದ್ರಿ, ಏನೋ ಬೇರೆ ಕಾರ್ಯಕ್ರಮದ ಒತ್ತಡ ಇದೆ, ಶೆಡ್ಯೂಲ್ ಸಿಗ್ತಾ ಇಲ್ಲ, ಏನೋ ಒಂದು ಕಾರಣವನ್ನು ನೀಡ್ಬೋದಿತ್ತು. ಆದ್ರೆ ಹಿನ್ನೆಲೆ ಪರಿಶೀಲಿಸಿ ಹೋಗ್ತಾ ಇಲ್ಲ ಅಂತ ಹೇಳ್ತಿದ್ದೀರಲ್ಲ, ಈ ರೀತಿ ಹೇಳಿಕೆ ಕೊಡುವಂತೆ ನಿಮ್ಗೆ ಆ ಒತ್ತಡಕ್ಕೆ ದೂಡ್ದವ್ರು ಯಾರು? ನೀವು ನಿಮ್ಮ ಹಿತೈಷಿಗಳ ನಿಲುವನ್ನ ಪ್ರಶ್ನೆ ಮಾಡಬೇಕಿತ್ತು. ಮುಕ್ತ ಸಂವಾದದ ಬಗ್ಗೆ ಮಾತನಾಡುವವರು, ಅಸಹಿಷ್ಣುತೆ ಬಗ್ಗೆ ಮಾತನಾಡುವವರು, ಫ್ರೀಡಮ್ ಆಫ್ ಸ್ಪೀಚ್ ಬಗ್ಗೆ ಮಾತನಾಡುವ ನಿಮ್ಮ ಆಪ್ತ ವಲಯದವರಿಗೆ ನೀವು ಪ್ರಶ್ನೆ ಮಾಡಬೇಕಿತ್ತು ಏರು ಧ್ವನಿಯಲ್ಲಿ, ನಾನು ಆ ಕಾರ್ಯಕ್ರಮಕ್ಕೆ ಹೋದ್ರೆ ನಿಮ್ಗೇನ್ ಬಾಧೆ ಅಂತ ಹೇಳಿ. ಇದು ನಿಜಕ್ಕೂ ಕೂಡ ಕಳವಳಕಾರಿಯಾದಂತಹ ವಿಚಾರ. ನಿಮ್ಮ ಹಿತೈಷಿಗಳು, ಆಪ್ತರು, ನೀವು ಯಾವುದೇ ಅಲ್ಪಸಂಖ್ಯಾತ ಸಂಘಟನೆಗಳು, ಆ ಧರ್ಮದವರು ಆಯೋಜಿಸಿರುವಂತಹ ಕಾರ್ಯಕ್ರಮಕ್ಕೆ ಹೋದ್ರೆ ಚಕಾರ ಎತ್ತಲ್ಲ, ವಿರೋಧ ವ್ಯಕ್ತಪಡಿಸಲ್ಲ. ನೀವು ಕೂಡ ಅಟೆಂಡ್ ಆಗಿದ್ದೀರಾ ಆ ಒಂದು ಕಾರ್ಯಕ್ರಮಕ್ಕೆ. ಅಲ್ಪಸಂಖ್ಯಾತ ಧಾರ್ಮಿಕ ಕಾರ್ಯಕ್ರಮಗಳಿಗಿರ್ಬೋದು, ಅವರ ಶೈಕ್ಷಣಿಕ ಸಂಸ್ಥೆಯ ಕಾರ್ಯಕ್ರಮಕ್ಕಿರ್ಬೋದು, ನೀವು ಕೂಡ ಹೋಗಿದ್ದೀರಾ. ಅಲ್ಲಿ ಹೋಗ್ತೀರಾ ಅಂತ ಅಂದ್ಮೇಲೆ ಇಲ್ಲೂ ಹೋಗ್ಬೇಕಲ್ವಾ ಸಿದ್ದರಾಮಯ್ಯನವರೇ? ನೀವು ಮೊದಲು ಮಾಡಬೇಕಾಗಿರೋದು ನಿಮ್ಮ ಪ್ರಗತಿಪರರ ಆಪ್ತ ಬಳಗದವರ ಡೋಂಗಿತನವನ್ನ ನೀವು ನೇರವಾಗಿಯೇ ಸಾರ್ವಜನಿಕವಾಗಿಯೇ ಖಂಡಿಸಬೇಕಾಗುತ್ತೆ. ಈ ಪ್ರಗತಿಪರರ ಬೂಟಾಟಿಕೆಗೆ ಬಲಿಯಾಗಬೇಡಿ. ನಮ್ಮ CM ಹೀಗೆ ಯಾರದೋ ಕಪಿಮುಷ್ಟಿಯಲ್ಲಿ ಸಿಲುಕಿಕೊಳ್ಳೋದು ನನಗೆ ತುಂಬಾ ಕಂಫರ್ಟೇಬಲ್ ಆದಂತಹ ವಿಚಾರ ಅಲ್ಲ. I hope you understand. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನೇ ನಮ್ಮ hosadigantha digital ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.